ಧರ್ಮದ ಅಮಲಿನಲ್ಲಿದ್ದ ದೀಪಕ್ ಜೈಲಿಗೆ ಹೋದ, ಸ್ನೇಹದಲ್ಲಿ ರಘುರಾಮ್ ಬೆಳಕು ತಂದ. ಇದೇ ಕೋಮು ದ್ವೇಷಕ್ಕೂ ಸ್ನೇಹಕ್ಕೂ ಇರುವ ವ್ಯತ್ಯಾಸ. ಧರ್ಮವನ್ನ ನಂಬಿ ಸ್ನೇಹಿತನನ್ನ ಕೊಲೆ ಮಾಡಿದ ದೀಪಕ್ಕೆಲ್ಲಿ, ಧರ್ಮವನ್ನೂ ಮೀರಿ ಸ್ನೇಹಿತನ ಸಮಾಧಿ ಮುಂದೆ ಅಳುವ ರಘುರಾಮ್ ಎಲ್ಲಿ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕೊಳತ್ತಮಜಲಿನ ದುರಂತಗಳು ಮಾನವ ಸಮಾಜದಲ್ಲಿ ದ್ವೇಷ ಮತ್ತು ಕೋಮುವಾದದ ಕಾರ್ಮೋಡಗಳನ್ನು ಹರಡಿದ್ರು. ಇತ್ತೀಚೆಗೆ ನೋಡಿದ ಒಂದು ಫೋಟೋ ಪ್ರೀತಿ, ಸೌಹಾರ್ದತೆ ಮತ್ತು ಮಾನವೀಯತೆಯ ಬೆಳಕನ್ನು ಮೂಡಿಸುತ್ತೆ. ದೀಪಕ್ ಅನ್ನೋ ಹುಡುಗ ತನ್ನ ಸ್ನೇಹಿತ ಅಬ್ದುಲ್ ರೆಹಮಾನನ್ನ ಕೇವಲ ಧರ್ಮಕ್ಕಾಗಿ ಬರ್ಬರವಾಗಿ ಹತ್ಯೆ ಮಾಡಿದ ಘಟನೆ ಇಡೀ ಸಮಾಜವನ್ನು ಬೆಚ್ಚಬೀಳಿಸಿತ್ತು. ಸಂಘ ಪರಿವಾರದ ಕೆಲವು ನಾಯಕರನ್ನ ಸಂತುಷ್ಟಿಪಡಿಸೋಕೆ ಮಾಡಿದಂಥ ಈ ಕೃತ್ಯ ದ್ವೇಷದ ಚಿಹ್ನೆಯಾಗಿ ನಿಂತಿತ್ತು. ಆದರೆ ಇಂತಹ ಕತ್ತಲೆಯ ನಡುವೆಯೇ ಮಾನವೀಯತೆಯ ದೀಪ ರಘುರಾಮ್ನಂತಹ ವ್ಯಕ್ತಿಗಳ ಮೂಲಕ ಹೊಳಿತಾ ಇದೆ. ರಘುರಾಮ್ ಬೆಂಗಳೂರಿನ ಒಂದು ದುರಂತ ಅಪಘಾತದಲ್ಲಿ ತನ್ನ ಆತ್ಮೀಯ ಸ್ನೇಹಿತ ಅಫ್ಜಲ್ನನ್ನ ಕಳೆದುಕೊಂಡವನು. ಆದರೆ ಆ ದುಃಖವನ್ನ ತನ್ನೊಳಗೆ ಇರಿಸಿಕೊಳ್ಳದೆ ಆತ ಮಂಗಳೂರಿನ ಕಾವಲಕಟ್ಟೆಗೆ ಪಯಣಿಸಿ ಅಫ್ಜಲ್ನ ಸಮಾಧಿ ಬಳಿ ಕುಳಿತು ಕಣ್ಣೀರು ಹಾಕಿದ್ದಾನೆ. ಈ ದೃಶ್ಯ ಕೇವಲ ಒಂದು ವೈಯಕ್ತಿಕ ಶೋಕ ಅಲ್ಲ, ಇದು ಧರ್ಮ, ಜಾತಿ ಮತ್ತು ಗಡಿಗಳನ್ನ ಮೀರಿದ ಸ್ನೇಹದ, ಪ್ರೀತಿಯ, ಸೌಹಾರ್ದತೆಯ ಸಂಕೇತ. ರಘುರಾಮ್ನ ಈ ನಡೆ ಇಡೀ ಮಾನವ ಸಮುದಾಯವನ್ನ ಸ್ಪರ್ಶಿಸಿದೆ. ಯಾಕಂದ್ರೆ ಇದು ದ್ವೇಷಕ್ಕೆ ವಿರುದ್ಧವಾಗಿ ಪ್ರೀತಿಯ ಗೆಲುವನ್ನ ತೋರಿಸಿದೆ. ಕೊಳತ್ತ ಮಜಲಿನಂಥ ಘಟನೆಗಳು ಸಮಾಜವನ್ನ ಒಡೆಯೋಕೆ ಪ್ರಯತ್ನಿಸುತ್ತೆ. ಧಾರ್ಮಿಕ ಗುರುತುಗಳನ್ನ ಆಧರಿಸಿ ಜನರನ್ನ ವಿಭಜಿಸುವ, ದ್ವೇಷವನ್ನ ಹರಡುವ ಕೆಲವು ಶಕ್ತಿಗಳು ಯಾವಾಗಲೂ ಕಾರ್ಯನಿರ್ವಹಿಸ್ತಾ ಇರತ್ತೆ. ಆದರೆ ಇಂಥ ಸಂದರ್ಭದಲ್ಲಿ ರಘುರಾಮ್ನಂತಹ ಸಾಮಾನ್ಯ ಜನರ ಕತೆ ನಮಗೆ ಆಶಾಕಿರಣ ಆಗತ್ತೆ. ಅವನು ತನ್ನ ಸ್ನೇಹಿತನ ಸಮಾಧಿ ಬಳಿ ಕುಳಿತು ಕಣ್ಣೀರು ಹಾಕಿದಾಗ ಅವನ ದುಃಖ ಕೇವಲ ವೈಯಕ್ತಿಕ ಆಗಿರಲಿಲ್ಲ, ಅದು ಮಾನವೀಯತೆಯ ಒಂದು ಸಾರ್ವತ್ರಿಕ ಭಾಷೆಯಾಗಿತ್ತು. ಈ ಭಾಷೆಗೆ ಧರ್ಮದ ಗೋಡೆಗಳಿಲ್ಲ, ಜಾತಿಯ ಗಡಿಗಳಿಲ್ಲ, ಕೇವಲ ಮನುಷ್ಯನಿಗೊಬ್ಬ ಮನುಷ್ಯ ಅನ್ನೋದನ್ನ ತೋರಿಸೋ ಪ್ರೀತಿ ಇದೆ. ರಘುರಾಮ್ನ ಈ ಕತೆ ಕೋಮು ಸೌಹಾರ್ದತೆಯ ಶಕ್ತಿಯನ್ನ ತೋರಿಸುತ್ತೆ. ದ್ವೇಷದ ಯಾವುದೇ ಸಂಚು ಎಷ್ಟೇ ದೊಡ್ಡದಾಗಿದ್ರೂ ಪ್ರೀತಿಯ ಒಂದು ಸಣ್ಣ ಕಿರಣ ಆ ಕತ್ತಲೆಯನ್ನ ಚದುರಿಸಬಲ್ಲದು. ರಘುರಾಮ್ ಮತ್ತು ಅಫ್ಜಲ್ನ ಸ್ನೇಹ ಒಂದು ಧರ್ಮಕ್ಕೆ ಸೀಮಿತ ಆಗಿರಲಿಲ್ಲ, ಅದು ಎರಡು ಆತ್ಮಗಳ ನಡುವಿನ ಬಂಧವಾಗಿತ್ತು. ಆ ಬಂಧ ಸಾವಿನ ನಂತರನೂ ಜೀವಂತವಾಗಿದೆ ಅನ್ನೋದನ್ನ ರಘುರಾಮ್ನ ಕಣ್ಣೀರು ಸಾಬೀತುಪಡಿಸಿದೆ. ಕರ್ನಾಟಕದಂಥ ಬಹು ಸಾಂಸ್ಕೃತಿಕ ರಾಜ್ಯದಲ್ಲಿ ಇಂಥ ಘಟನೆಗಳು ಹಲವಾರಿದೆ. ಜನರು ಧರ್ಮ, ಭಾಷೆ, ಸಂಸ್ಕೃತಿಯ ಗಡಿಗಳನ್ನ ಮೀರಿ ಒಟ್ಟಿಗೆ ಬದುಕ್ತಾರೆ, ಒಬ್ಬರನ್ನೊಬ್ರು ಗೌರವಿಸ್ತಾರೆ. ರಘುರಾಮ್ನ ಕತೆ ಈ ಸೌಹಾರ್ದತೆಯ ಒಂದು ಉದಾಹರಣೆ ಅಷ್ಟೆ. ಇಂತಹ ಕತೆಗಳು ನಮಗೆ ತಿಳಿಸೋದೇನಂದ್ರೆ ದ್ವೇಷ ತಾತ್ಕಾಲಿಕ, ಪ್ರೀತಿ ಶಾಶ್ವತ.
ಕೊಳತ್ತಮಜಲಿನ ದುರಂತ ಒಂದು ಕಪ್ಪು ಚುಕ್ಕೆ ಆದ್ರೆ ರಘುರಾಮ್ನ ಕಣ್ಣೀರು ಒಂದು ಬೆಳಕಿನ ಕಿರಣ. ಈ ಎರಡೂ ಘಟನೆಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಒಂದು ದ್ವೇಷದ ಕತೆ ಆದ್ರೆ ಮತ್ತೊಂದು ಪ್ರೀತಿಯ ಕತೆ. ಆದ್ರೆ ಈ ಎರಡರ ನಡುವೆ ಪ್ರೀತಿಯ ಕಥೆಯೇ ಗೆಲ್ಲೋದು. ಯಾಕಂದ್ರೆ ಮಾನವ ಸಮಾಜವನ್ನ ಒಡೆಯೋ ಶಕ್ತಿಗಳಿಂತ ಒಗ್ಗೂಡಿಸೋ ಶಕ್ತಿಗಳು ಯಾವಾಗ್ಲೂ ಬಲಿಷ್ಠವಾಗಿರುತ್ತೆ. ರಘುರಾಮ್ನಂಥ ವ್ಯಕ್ತಿಗಳು ನಮ್ಗೆ ಒಂದು ಪಾಠವನ್ನ ಕಲಿಸ್ತಾರೆ. ಧರ್ಮ ಒಬ್ಬರ ಗುರುತಾಗಬಹುದು, ಆದ್ರೆ ಅದು ಒಬ್ಬರ ಸ್ನೇಹವನ್ನ, ಪ್ರೀತಿಯನ್ನ ಅಥವಾ ಮಾನವೀಯತೆಯನ್ನ ನಿರ್ಧರಿಸೋದಿಲ್ಲ. ಈ ಕಥೆಗಳು ಮತ್ತು ಈ ಘಟನೆಗಳು, ಈ ಕಣ್ಣೀರಿನ ಕ್ಷಣಗಳು ಮಾನವ ಕುಲವನ್ನ ಉಳಿಸತ್ತೆ. ಯಾಕಂದ್ರೆ ಇದು ದ್ವೇಷವನ್ನ ಜಯಿಸುವ ಪ್ರೀತಿಯ ಶಕ್ತಿಯನ್ನ ಸಾರತ್ತೆ. ಇಂಥ ವಿಡಿಯೋಗಳನ್ನ BJP ಯವರು ಎರಡೂ ಕಣ್ ಬಿಟ್ಕೊಂಡು ನೋಡ್ಬೇಕಾಗಿದೆ. ಯಾಕಂದ್ರೆ ಈಗಿರೋ ಕರಾವಳಿ ಪರಿಸ್ಥಿತಿಗೆ BJP ಯ ದ್ವೇಷ ಭಾಷಣ, ದ್ವೇಷ ರಾಜಕಾರಣ ಕೂಡ ಒಂದು ಕಾರಣ. ದ್ವೇಷ ಭಾಷಣ ಮಾಡಿ ಜನರ ತಲೆಯಲ್ಲಿ ಧರ್ಮದ ಅಮಲನ್ನ ತುಂಬ್ತಿದ್ದಾರೆ. ಅಂಥವ್ರು ಈ ವಿಡಿಯೋ ನೋಡಿ ಈಗ್ಲಾದ್ರೂ ಎಚ್ಚೆತ್ಕೊಂಡು ನಿಮ್ಮ ಕೋಮು ದ್ವೇಷ ಭಾಷಣ, ನಡೆ ನುಡಿಗಳನ್ನ ನಿಲ್ಲಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.